ನಮಸ್ಕಾರ ಮಕ್ಕಳೇ, ನಮ್ಮ ವೃತ್ತಿ ದಿಕ್ಸೂಚಿ ಪಯಣ ಮುಂದುವರೆದಿದೆ. ಈಗ ನಾವು ಮೂರನೇ ಚಟುವಟಿಕೆಗೆ ಬಂದಿದ್ದೇವೆ. ಇದರ ಹೆಸರು ನನ್ನ ಕನಸುಗಳು. ಎಲ್ಲರಿಗೂ ಸ್ವಾಗತ. ಸೊ ಹಿಂದಿನ ಆಕ್ಟಿವಿಟೀಸ್ ಎಲ್ಲ ಮುಗಿಸಿದ್ದೀರಾ ಅಂತ ಅನ್ಕೋತೀನಿ. ನಿಮ್ಮ ಮೋಟಿವೇಶನ್ ಯಾವುದು, ನಿಮ್ಮ ಬಗ್ಗೆ ನೀವೇನ್ ತಿಳ್ಕೊಂಡಿದ್ದೀರಾ, ಇದೆಲ್ಲ ಆದ್ಮೇಲೆ ಈಗ ನಮ್ಮ ಜರ್ನಿಯ ಮುಂದಿನ ಸ್ಟೆಪ್ಗೆ ಹೋಗೋಣ, ಆಯ್ತಾ? ಸರಿ, ಈ ಆಕ್ಟಿವಿಟಿಯ ಮುಖ್ಯ ವಿಷಯ ಏನು ಗೊತ್ತಾ? ಕನಸು. ಹೌದು, ಒಂದು ಕನಸಿನಲ್ಲಿ ಎಷ್ಟು ಪವರ್ ಇರುತ್ತೆ ಅನ್ನೋದ್ರ ಬಗ್ಗೆ ಮಾತಾಡೋಣ. ಒಂದು ನಿಮಿಷ ಯೋಚನೆ ಮಾಡಿ, ನಿಮ್ಮ ಮನ್ಸಲ್ಲಿ ಯಾವುದಾದ್ರೂ ಒಂದು ಕನ್ಸಿದ್ಯಾ? ಪದೇ ಪದೇ ನೆನ್ಪಿಗೆ ಬರುವಂಥದ್ದು, ನಿಮ್ಗೆ ಮರೆಯೋಕೆ ಆಗದೇ ಇರುವಂತಹ ಆ ಒಂದು ಕನ್ಸು, ಅದು ಯಾವುದು? ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ಅವರು ಒಂದು ಅದ್ಭುತವಾದ ಮಾತು ಹೇಳಿದ್ದಾರೆ, ಕೇಳಿದಿರಾ? ಅವ್ರು ಹೇಳ್ತಾರೆ, ನಿದ್ದೆ ಮಾಡುವಾಗ ಬರೋದು ಕನಸಲ್ಲ, ಯಾವುದು ನಮ್ಮನ್ನ ನಿದ್ದೆ ಮಾಡೋಕ್ ಬಿಡಲ್ವೋ ಅದೇ ನಿಜವಾದ ಕನಸು. ಎಷ್ಟು ಸತ್ಯ ಅಲ್ವಾ? ಸರಿ, ಈಗ ಸಮಯ ಬಂದಿದೆ ಯಾವುದೇ ಲಿಮಿಟ್ಸ್ ಇಲ್ದೆ ಇಮ್ಯಾಜಿನ್ ಮಾಡೋಕೆ. ಈ ಆಕ್ಟಿವಿಟಿ ಯಾಕೆಂದ್ರೆ ನಿಮ್ಮ ದೊಡ್ಡ ದೊಡ್ಡ ಕನಸುಗಳ ಬಗ್ಗೆ ಯೋಚನೆ ಮಾಡೋಕೆ ಇದು ಹೆಲ್ಪ್ ಮಾಡುತ್ತೆ. ನೋಡಿ, ಇದು ಬರೀ ಮುಂದೆ ಏನ್ ಓದ್ಬೇಕು ಅಥವಾ ಯಾವ ಜಾಬ್ಗೆ ಸೇರ್ಬೇಕು ಅನ್ನೋದ್ರ ಬಗ್ಗೆ ಅಷ್ಟೇ ಅಲ್ಲ, ಅದಕ್ಕಿಂತಾನೂ ದೊಡ್ಡದು. ನೀವು ನಿಜವಾಗಿ ಏನಾಗ್ಬೇಕು ಅಂತಿದ್ದೀರಾ, ಜೀವನದಲ್ಲಿ ಏನ್ ಸಾಧಿಸ್ಬೇಕು, ಅದ್ರ ಬಗ್ಗೆ ಧೈರ್ಯವಾಗಿ ಯೋಚನೆ ಮಾಡಿ. ಅಯ್ಯೋ, ಇದೆಲ್ಲ ಸಾಧ್ಯನಾ ಅಥವಾ ಇದು ತುಂಬಾನೇ ಕಷ್ಟ ಅನ್ಸುತ್ತೆ, ಈ ಥರ ಏನೂ ಯೋಚನೆ ಮಾಡ್ಬೇಡಿ. ಈ ಆಕ್ಟಿವಿಟಿಯಲ್ಲಿ ಯಾವುದೇ ರೂಲ್ಸ್, ಯಾವುದೇ ಲಿಮಿಟ್ಸ್ ಇಲ್ಲ. ನಿಮ್ಮ ಮನಸ್ಸು ಏನ್ ಹೇಳುತ್ತೋ, ನಿಮ್ಮ ಹೃದಯದ ಮಾತು ಯಾವುದು, ಅದೇ ಇಲ್ಲಿ ಇಂಪಾರ್ಟೆಂಟ್. ನಿಮ್ಮ ಯೋಚನೆಗಳಿಗೆ ಒಂದು ದಾರಿ ತೋರ್ಸೋಕೆ ಇಲ್ಲೊಂದಿಷ್ಟು ಪ್ರಶ್ನೆಗಳಿವೆ. ಇವು ನಿಮಗೆ ಸಹಾಯ ಮಾಡುತ್ತೆ. ಸರಿ, ಈಗ ನಿಮ್ಮ ವರ್ಕ್ಶೀಟ್ ತಗೊಳ್ಳಿ, ಆರಾಮಾಗಿ ಯೋಚನೆ ಮಾಡಿ ಬರೀರಿ. ಮೊದಲನೇ ಪ್ರಶ್ನೆ, ನಿಮ್ಮ ಫ್ಯೂಚರ್ ಡ್ರೀಮ್ ಯಾವುದು? ಆಮೇಲೆ ನೀವು ಹೊಸದಾಗಿ ಏನ್ ಕಲಿಬೇಕು ಅಂತಿದ್ದೀರಾ? ನಿಮ್ಮ ಕನಸಿನ ಪ್ರೊಫೆಷನ್ ಯಾವುದು? ನಿಮ್ಗೆ ಯಾವ ಸ್ಪೋರ್ಟ್ಸ್ ಅಥವಾ ಆರ್ಟ್ಸ್ನಲ್ಲಿ ಟ್ಯಾಲೆಂಟ್ ಇದೆ? ಇಡೀ ಪ್ರಪಂಚದಲ್ಲಿ ನಿಮ್ಗೆ ಎಲ್ಲಿ ಬದುಕ್ಬೇಕು ಅಂತ ಆಸೆ? ಮತ್ತು ತುಂಬಾನೇ ಇಂಪಾರ್ಟೆಂಟ್, ನಿಮ್ಮ ಕನಸಿಗೆ ಯಾವ ತೊಂದ್ರೆಗಳು ಬರಬಹುದು, ಅದನ್ನ ಹೇಗೆ ನಿಭಾಯಿಸ್ತೀರಾ ಅಂತ ಯೋಚಿಸಿ. ಯಾವಾಗಲೂ ಹೊಸ ವಿಷಯಗಳನ್ನ ಕಲೀರಿ, ಹೊಸ ಹೊಸ ಸಾಧ್ಯತೆಗಳನ್ನ ಹುಡುಕಿ. ನೀವು ಬೇರೆಯೊಬ್ರಿಗೆ ಸ್ಫೂರ್ತಿ ಅಂದ್ರೆ ಇನ್ಸ್ಪಿರೇಷನ್ ಆಗುವ ಹಾಗೆ ಇರಿ. ಓಕೆ, ಈಗ ನಿಮ್ಮ ಕನಸಿನ ಕಡೆಗೆ ಫಸ್ಟ್ ಸ್ಟೆಪ್ ಇಡೋ ಟೈಮ್ ಬಂದಿದೆ. ಈಗ ನಿಮ್ಮ ತಲೆಯಲ್ಲಿ ಒಂದೆರಡು ಪ್ರಶ್ನೆಗಳು ಬರ್ತಿರ್ಬೋದು. ಒಂದು, ಒಂದು ವೇಳೆ ನಂಗೆ ಉತ್ತರೇನೇ ಗೊತ್ತಿಲ್ಲ ಅಂದ್ರೆ ಏನ್ ಮಾಡೋದು ಅಂತನಾ? ಚಿಂತೆ ಮಾಡ್ಬೇಡಿ, ನಿಮ್ಮ ಪೇರೆಂಟ್ಸ್ ಅಥವಾ ಟೀಚರ್ಸ್ ಹತ್ರ ಧೈರ್ಯವಾಗಿ ಮಾತಾಡಿ. ಇನ್ನೊಂದು ಪ್ರಶ್ನೆ, ನನ್ನ ಉತ್ತರಗಳು ಆಮೇಲೆ ಚೇಂಜ್ ಆಗ್ಬಹುದಾ? ಖಂಡಿತ ಆಗ್ಬಹುದು. ನೀವು ಬೆಳೀತಾ ಬೆಳೀತಾ ನಿಮ್ಮ ಕನಸುಗಳು ಬದಲಾಗೋದು ತುಂಬಾನೇ ನ್ಯಾಚುರಲ್.
ಹಾಗಾದ್ರೆ ಈಗ ನೀವು ಮಾಡ್ಬೇಕಾಗಿರೋದೇನು? ಸಿಂಪಲ್ ಆಗಿ ಎರಡ್ ಸ್ಟೆಪ್ಸ್. ಮೊದಲನೇದು, ವರ್ಕ್ಶೀಟ್ನಲ್ಲಿ ನಿಮಿಗನಿಸಿದ್ದನ್ನ ನಿಮ್ಮದೇ ಮಾತುಗಳಲ್ಲಿ ಬರೀರಿ. ಎರಡನೇದು, ನಿಮ್ಮ ಒಂದು ಅದ್ಭುತವಾದ ಡ್ರೀಮ್ ಪೋರ್ಟ್ಫೋಲಿಯೋ ರೆಡಿ ಮಾಡಿ. ನೆನಪಿಡಿ, ಇದು ನಿಮ್ಮ ಭವಿಷ್ಯದ ಕಡೆಗೆ ನೀವು ಇಡ್ತಿರೋ ಮೊದಲನೇ ಹೆಜ್ಜೆ. ಇದು ನಿಮ್ಮ ಫ್ಯೂಚರ್ ಕಡೆಗೆ ಇಡೋ ಫಸ್ಟ್ ಸ್ಟೆಪ್. ಹಾಗಿದ್ರೆ ನಿಮ್ಮ ಆ ಮೊದಲ ಹೆಜ್ಜೆ ಏನಾಗಿರಲಿದೆ? ಯೋಚನೆ ಮಾಡಿ. ಎಲ್ರಿಗೂ ಆಲ್ the best. ಮುಂದಿನ ಆಕ್ಟಿವಿಟಿಲಿ ಮತ್ತೆ ಸಿಗೋಣ.